ಈ ಥರ ತರಕಾರಿ ಮತ್ತು ಫ್ರೂಟ್ಸ್ಗಳನ್ನು ಹಾಕಿ ಜ್ಯೂಸ್ ಆಗಲಿ ಸ್ಮೂದಿ ಆಗಲಿ ಕುಡಿಯೋದ್ರಿಂದ ನನಗಂತೂ ತುಂಬ ಸಣ್ಣ ಪುಟ್ಟ ರೋಗಗಳು ನಿವಾರಣೆಯಾಗಿದೆ. ಹಾಗೆಯೇ ರೋಗಗಳಿಗೆಲ್ಲ, ಕೆಲವು ಸಣ್ಣ ಪುಟ್ಟ ರೋಗಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ನಾನೀಗ ಜಾಸ್ತಿಯಾಗಿ ಬರೇ ಹೊಟ್ಟೆಗೆ ಇಂಥ ಫ್ರೂಟ್ಸ್ ಮತ್ತು ತರಕಾರಿಗಳನ್ನು ಬಳಸಿ ಮಾಡಿದ ಜ್ಯೂಸ್ ಆಗಲಿ ಹಾಗೆಯೇ ಸ್ಮೂದಿ ಆಗಲಿ ತಗೊಳ್ತೇನೆ. ಇವತ್ತು ನಾನೇನು ತಗೊಳ್ತಾ ಇದ್ದೇನೆಂದರೆ ಒಂದು ಪಪ್ಪಾಯ ತಗೊಂಡಿದ್ದೇನೆ. ನನಗೊಬ್ಬಳಿಗೆ ಮಾಡೋದ್ರಿಂದ ಇಷ್ಟೊಂದು ಪಪ್ಪಾಯ ಬೇಡ. ಇದು ನಮ್ಮ ಲೋಕಲಲ್ಲಿ ಊರಲ್ಲಿ ಆದಂಥ ಪಪ್ಪಾಯ. ಹಾಗಾಗಿ ನೋಡಿ ಬೀಜ ಸಮೃದ್ಧವಾಗಿದೆ ಇದೆ, ಬೀಜ ತುಂಬ ಇದೆ. ಈ ಪಪ್ಪಾಯವನ್ನು ಒಂದು ಒಂದು ಪೀಸಷ್ಟು ನನಗೆ ಎಷ್ಟು ಬೇಕು ನೋಡಿ ಅಷ್ಟೊಂದು ಸಣ್ಣದಾದಂಥ ಒಂದು ಎರಡು ಪೀಸನ್ನು ತಗೊಳ್ತೇನೆ. ಹಾಗೆಯೇ ಅದರ ಬೀಜವನ್ನೆಲ್ಲ ತೆಗೆದಿಟ್ಟು ಎಲ್ಲಿಯಾದರೂ ಹಾಕುವಂಥ ಗಿಡ ಆದರೆ ಒಳ್ಳೆಯದಲ್ವ, ಮಾರ್ಕೆಟಿಂದ ತರುವುದಕ್ಕಿಂತ ಮನೆಯಲ್ಲೇ ಆಗ್ತದೆ ಅಂತ ಬೀಜವನ್ನೆಲ್ಲ ಎತ್ತಿಡ್ತಿದ್ದೇನೆ. ಹಾಗೆಯೇ ನನಗೆ ಮೇಯ್ನಾಗಿ ಪಪ್ಪಾಯಗಿಂತ ಅದರ ಸಿಪ್ಪೆ ಕೂಡ ತುಂಬ ಮುಖ್ಯ. ಅದು ಯಾಕೆ ಅಂತ ನಾನು ಬ್ಲಾಗ್ ಚಾನಲೆಲ್ಲ ತೋರಿಸಿದ್ದೇನೆ. ಎಲ್ಲ ಹೇಳಿ ಹೇಳಿದರೆ ಕೆಲವರಿಗೆ ನೆಗೆಟಿವ್ ಹೇಳುವವರೇ ಜಾಸ್ತಿ ಇರೋದು, ಅದಕ್ಕಾಗಿ ನಾನು ಎಲ್ಲವನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ನನಗೆ ಗುಣ ಆದಂಥ ಕೆಲವು ಸಣ್ಣ ಪುಟ್ಟ ರೋಗಗಳಂದರೆ ಮಂಡಿ ನೋವು ಆಗಲಿ, ಹಾಗೆಯೇ ಕೈ ಕಾಲೆಲ್ಲ ಒಂಥರ ನಿಶಕ್ತಿಯ ಥರ ಆಗೋದು, ಒಂಥರ ಯಾವುದಕ್ಕೂ ಯಾವ ಕೆಲಸಕ್ಕೂ ಇಂಟ್ರೆಸ್ಟ್ ಇಲ್ಲ ಆ ರೀತಿಯೆಲ್ಲ ಆಗೋದು, ತು ಒಂಥರ ವಿ ಉದಾಸೀನ ಆಗೋದು, ಆ್ಯಕ್ಟಿವ್ ಇರ್ತಿರಲಿಲ್ಲ. ಹಾಗೆಯೇ ಕೂದಲಿನ ಸಮಸ್ಯೆ, ತುಂಬ ಕೂದಲು ಉದುರ್ತಿತ್ತು. ಹಾಗೆಯೇ ಕಣ್ಣುರಿ, ಈ ಮೊಬೈಲೆಲ್ಲ ನೋಡುವಾಗ ಕಣ್ಣುರಿ ಬರುವ, ಅದು ಬೇಗನೆ ಗ್ರೈಂಡ್ ಆಗ್ತದೆ. ಹಾಗೆಯೇ ಒಂದು ಅರ್ಧದಷ್ಟು ಕ್ಯಾರೆಟ್ ತಗೊಂಡಿದ್ದೇನೆ. ಕ್ಯಾರೆಟನ್ನು ಮಾತ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಅದು ಅಷ್ಟೊಂದು ಗ್ರೈಂಡ್ ಆಗುವುದಿಲ್ಲ. ಈ ಅನಂತರ ಅದಕ್ಕೆ ಒಂದು ಎರಡು ಮೂರು ಎಲೆಯಷ್ಟು ಪುದೀನ ಕೂಡ ಹಾಕ್ತಾ ಇದ್ದೇನೆ. ಡೈಜೆಸ್ಟಿವ್ ಲೆವೆಲ್ ಇನ್ನೊಂದು ಮರ್ತೋಯ್ತು, ನನಗೆ ಡೈಜೆಸ್ಟ್ ಆಗ್ತಿದ್ದದ್ದು ತುಂಬ ಸ್ಲೋ ಆಗಿ ನನ್ನ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ತುಂಬ ಇಂಪ್ರೂವ್ ಆಗಿದೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಪುದೀನ ಸೇರಿಸಿ, ಹಾಗೆಯೇ ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡುವಂಥದ್ದು. ಈ ಪಪ್ಪಾಯ ಇದಕ್ಕೆ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಕೊಡ್ತದೆ. ಹಾಗೆ ನಿಮಗೆ ಸ್ವೀಟಿಗೆ ಬೇಕಾದರೆ ಸ್ವಲ್ಪ ಹನಿ ಕೂಡ ಸೇರಿಸ್ಬೋದು. ನಾನು ಎಂತ ಸೇರಿಸುವುದಿಲ್ಲ, ಕ್ಯಾರೆಟ್ ಮತ್ತು ಪಪ್ಪಾಯದ ಸಿಹಿ ಸಾಕು ಅಂತ. ಇನ್ನು ನಿಮ್ಮ ಹತ್ರ ಸೊ ಇದು ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ನೆನೆ ಹಾಕಿದ್ದಿದ್ರೆ ಅದನ್ನು ಕೂಡ ಸೇರಿಸಿಕೊಂಡು ಕುಡಿಬೋದು, ಒಳ್ಳೆಯದು, ತುಂಬ ತಂಪು ಕೂಡ. ಹಾಗೆಯೇ ಕುಡಿಲಿಕ್ಕೂ ಕೂಡ ಮಧ್ಯ ಮಧ್ಯದಲ್ಲಿ ಏನಾದರೂ ಸಿಕ್ಕಿದರೆ ಒಳ್ಳೆಯದಾಗ್ತದೆ. ನನ್ನ ಹತ್ರ ಇವತ್ತು ಸಬ್ಜಾ ಸೀಡ್ಸ್ ಇರಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಾ ಇಲ್ಲ. ಇಷ್ಟೇ ಇವತ್ತು ಇವತ್ತಿನ ನನ್ನ ಡ್ರಿಂಕ್. ಈ ಥರ ಬೇರೆ ಬೇರೆ ರೀತಿಯ ಜ್ಯೂಸಸ್ ಆಗಲಿ ಸ್ಮೂತೀಸ್ಗಳನ್ನು ಮಾಡ್ತಾ ಇರ್ತೇನೆ. ಈಗಾಗಲೇ ಕೆಲವನ್ನೆಲ್ಲ ಶೇರ್ ಕೂಡ ಮಾಡಿದ್ದೇನೆ. ಇನ್ನು ಮುಂದೆ ಇಂಥದ ಜ್ಯೂಸ್ ಎಲ್ಲ ನಿಮಗೆ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇವತ್ತಿನ ಈ ಸ್ಮೂತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸ್ವಲ್ಪ.